ಸೂರ್ಲಬ್ಬಿ ಗ್ರಾಮದ ಸುಬ್ರಹ್ಮಣಿ ಎಂಬುವರ ಕೊನೆಯ ಪುತ್ರಿ ಅಲ್ಲಿನ ಸರ್ಕಾರಿ ಪ್ರೌಢಶಾಲೆಯ ಏಕೈಕ ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿಯಾಗಿದ್ದು, ಗುರುವಾರ ಬಿಡುಗಡೆಯಾದ ಫಲಿತಾಂಶದಲ್ಲಿ ಉತ್ತೀರ್ಣರಾಗಿದ್ಲು. ಅಂದೇ ಈಕೆಯ ನಿಶ್ಚಿತಾರ್ಥ ಕೂಡ ಹಂಬ್ಯಾಲ ಗ್ರಾಮದ ಎಂ ಪ್ರಕಾಶ್ ಅಲಿಯಾಸ್ ಓಂಕಾರಪ್ಪ ಎಂಬಾತನೊಂದಿಗೆ ನಿಗದಿಯಾಗಿ ಎರಡೂ ಕಡೆಯವರು ಸಂಭ್ರಮದಲ್ಲಿದ್ದರು. ಆದರೆ ಯುವತಿ ಅಪ್ರಾಪ್ತಳಾದ್ದರಿಂದ ಯಾರೋ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಅಧಿಕಾರಿಗಳು ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಎರಡೂ ಕಡೆಯವರಿಗೆ ಕಾನೂನು ಬಗ್ಗೆ ತಿಳಿ ಹೇಳಿ ಹದಿನೆಂಟು ವರ್ಷ ಕಳೆದ ಬಳಿಕ ಮದುವೆ ಮಾಡಿಸುವಂತೆ ಹೇಳಿದ್ದಾರೆ. ಇದಕ್ಕೆ ಹುಡುಗ ಮತ್ತು ಹುಡುಗಿ ಕಡೆಯವರು ಸಮ್ಮತಿಯನ್ನ ಸೂಚಿಸಿದ್ರು. ಅದರಂತೆ ಪೂರ್ವ ನಿಗದಿತ ನಿಶ್ಚಿತಾರ್ಥ ಕಾರ್ಯ ರದ್ದುಗೊಂಡಿದೆ. ಇದರಿಂದ ಕ್ಷುದ್ರನಾದ ಪ್ರಕಾಶ್ ಸಂಜೆ ಐದು ಮೂವತ್ತರ ಸಮಯದಲ್ಲಿ ಯುವತಿಯ ಮನೆಗೆ ತೆರಳಿ ಆಕೆಯ ತಂದೆ ಮತ್ತು ತಾಯಿಯ ಮೇಲೆ ಹಲ್ಲೆ ನಡೆಸಿದ್ದಾನೆ. ತಡೆಯಲು ಬಂದ ಯುವತಿಯನ್ನ ಅಮಾನುಷವಾಗಿ ಮನೆಯಿಂದ ನೂರು ಮೀಟರ್ ದೂರಕ್ಕೆ ಎಳ್ಕೊಂಡು ಹೋಗಿ ಕುತ್ತಿಗೆಯನ್ನ ಕಡಿದಿದ್ದಾನೆ. ನಂತರ ರುಂಡದೊಂದಿಗೆ ಓಡಿ ತಲೆಮರೆಸಿಕೊಂಡಿದ್ದಾನೆ. ಪೊಲೀಸ್ ಇಲಾಖೆ ಆರೋಪಿಯ ಪತ್ತೆಗಾಗಿ ಕ್ರಮ ಕೈಗೊಂಡಿದೆ. ಸೋಮವಾರಪೇಟೆ ಉಪ ಪೊಲೀಸ್ ವಿಭಾಗದ ಡಿವೈಎಸ್ಪಿ ಆರ್ವಿ ಗಂಗಾಧರಪ್ಪ ಅವರ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಲಾಗಿದೆ. ಮೃತ ವಿದ್ಯಾರ್ಥಿನಿಯ ಅಣ್ಣ ಯುಎಸ್ ದಿಲೀಪ್ ಸೋಮವಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಪುಕಾರು ನೀಡಿದ್ದಾರೆ. ಈ ಹಿನ್ನೆಲೆ ಆರೋಪಿ ಪ್ರಕಾಶ್ ಎಂಬಾತನ ವಿರುದ್ಧ ಕಲಂ ಮುನ್ನೂರ ಎರಡು, ಮುನ್ನೂರ ಏಳು ಐಪಿಸಿ ಮತ್ತು ಎಂಟು ಹನ್ನೆರಡು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಯ ಪತ್ತೆಗಾಗಿ ವಿಶೇಷ ತನಿಖಾ ತಂಡವನ್ನು ರಚಿಸಿ ತನಿಖೆ ಕೈಗೊಳ್ಳಲಾಗಿದೆ.
ನಿನ್ನೆ ಸಾಯಂಕಾಲ ಸುಮಾರು ಐದೂವರೆ ಗಂಟೆಗೆ ಒಂದು ಹದಿನಾರು ವರ್ಷ ಹುಡುಗಿ ಮೀನಾ ಎಂಬುವರನ್ನು ಬ್ರೂಟಲ್ ಆಗಿ ಒಂದು ಪ್ರಕಾಶ್ ಎಂಬುವರು ಮೂವತ್ತೆರಡು ವರ್ಷ ವ್ಯಕ್ತಿಯೊಬ್ಬರು ಸೋಮವಾರಪೇಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಸೂರ್ಲಬ್ಬಿ ಗ್ರಾಮದ ಹತ್ತಿರ ಇರುವ ಒಂದು ಒಂಟಿ ಮನೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಈ ಕೊಲೆ ಪ್ರಕರಣದಲ್ಲಿ ಮೀನಾ ಎಂಬುವ ಹದಿನಾರು ವರ್ಷ ಹುಡುಗಿ ಎಸ್ ಎಸ್ ಎಲ್ ಸಿ ಓದಿದ್ದಾರೆ. ಈಗ ಈ ವರ್ಷ ಕಂಪ್ಲೀಟ್ ಮಾಡಿಬಿಟ್ಟು ರಿಸಲ್ಟ್ ರೀಸೆಂಟಾಗಿ ಬಂದಿದೆ. ರಿಸಲ್ಟ್ ಬಂದಾದಮೇಲೆ ಮನೆಯವರೇನೋ ನಿಶ್ಚಯದಾರ್ಥ, ಈಗ ಯಾರು ಕೊಲೆ ಮಾಡಿದಾನೋ ಆ ವ್ಯಕ್ತಿಗೆ ಮದುವೆ ಮಾಡಿಕೊಡುವುದಕ್ಕೆ ನಿಶ್ಚಯದಾರ್ಥ ಮಾಡುವುದಕ್ಕೆ ಪ್ಲಾನ್ ಮಾಡಿ ನಿನ್ನೆ ನಿಶ್ಚಯದಾರ್ಥದಕ್ಕೆ ಅರೇಂಜ್ಮೆಂಟ್ಸ್ ಆಗಿದೆ. ಆ ಸಂದರ್ಭದಲ್ಲಿ ಒಂದು ಚೈಲ್ಡ್ ಹೆಲ್ಪ್ಲೈನ್ಗೆ ಕಾಲ್ ಬರ್ತದೆ. ಇಂತಹ ಒಂದು ಹದಿನಾರು ವರ್ಷ ಮಗುವಿಗೆ ಮದುವೆ ಮಾಡೋದಕ್ಕೆ ಪ್ರಯತ್ನ ನಡ್ತಾ ಇದೆ ಅಂದರೆ ಕಾಲ್ ಬಂದಾದಮೇಲೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಕೂಡ ಹೋಗಿ ಕೌನ್ಸಿಲಿಂಗ್ ಎಲ್ಲ ಕೂಡ ಮಾಡಿದ್ದಾರೆ. ಮಾಡಿ ಎರಡು ಫ್ಯಾಮಿಲಿಯನ್ನು ಹದಿನೆಂಟು ವರ್ಷ ಆದಮೇಲೆ ನಾವು ಮದುವೆ ಮಾಡ್ಕೊಳ್ತೀವಿ, ಈಗ ಯಾವುದು ಮದುವೆ ಮಾಡಲ್ಲ ಅಂದರೆ ಎಂದು ಹೇಳಿ ಬಂದಿರೋದು ಕೂಡ ಕಂಡು ಬಂದಿದೆ. ಅದಾದಮೇಲೆ ಪ್ರಕಾಶ್ ಮೂವತ್ತೆರಡು ವರ್ಷ ಆ ವ್ಯಕ್ತಿ ಸುಮಾರು ಐದುವರೆಗೆ ಆ ಹುಡುಗಿ ಮನೆಗೆ ನುಗ್ಗಿ ಅಲ್ಲಿಂದು ತಂದೆ ತಾಯಿಗೂ ಮನೆಯಲ್ಲಿ ಒದ್ದು ತಾಯಿಗೆ ಗಾಯವನ್ನು ಉಂಟು ಮಾಡಿ ಈ ಹುಡುಗಿಯನ್ನು ಕರ್ಕೊಂಡು ಬಂದು ಒಂದು ನೂರೈವತ್ತು ಮೀಟರ್ ಮನೆಯಲ್ಲಿಂದ ನೂರೈವತ್ತು ಮೀಟರ್ ಕರ್ಕೊಂಡು ಬಂದು ಮರೆ ಕಡೆಯ ಒಂದು ಮಚ್ಚಿನಲ್ಲಿ ಈ ಹುಡುಗಿಯನ್ನು ತಲೆಯನ್ನು ಕೊಯ್ದಿದ್ದಾನೆ. ಕೊಯ್ದು ಮತ್ತು ತಲೆಯನ್ನು ಕೂಡ ತೊಗೊಂಡು ಹೋಗಿದ್ದಾನೆ. ಒಂದು ಬ್ರೂಟಲ್ ಮರ್ಡರ್, ಇಂತಹ ಒಂದು ಬ್ರೂಟಲ್ ಮರ್ಡರ್ ಆಗಿದೆ. ಆದ ತಕ್ಷಣ ನಾವು ಮತ್ತು ನಮ್ಮ ಆಫೀಸರ್ಸ್ ಪರ್ಸ್ನಲಿ ನಾನು ಕೂಡ ನಿನ್ನೆ ವಿಸಿಟ್ ಮಾಡಿ ಇಮಿಡಿಯೇಟ್ಲಿ ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀವಿ. ಇದು ಒಂದು ಕಂಪ್ಲೀಟ್ ಇಂಟೀರಿಯರ್ ಪ್ಲೇಸ್ ಇರೋದ್ರಿಂದ ಟ್ರಾನ್ಸ್ಪೋರ್ಟೇಷನ್ ಇದೆಲ್ಲ ಕೂಡ ಬೇಗ ಬೇಗ ನಾವು ಮಾಡಬೇಕಾಯಿತು, ಮಾಡಿದ್ದೀವಿ. ಅದ್ರ ಜೊತೆಗೆ ಅವರು ಅದರ್ ಸೇಫ್ಟಿ ಮೆಷರ್ಸ್ ಮತ್ತು ಅಕ್ಯೂಸ್ಡನ್ನು ಹುಡುಕೋದಕ್ಕೆ ಪ್ರಯತ್ನ ಕೂಡ ನಡ್ತಾ ಇದೆ. ಈಗ ನಿನ್ನೆ ಅವರ ಜೊತೆ ಯಾರು ಹೋಗಿದ್ದಾರೆ, ಯಾವ ಗಾಡಿಯಲ್ಲಿ ಹೋಗಿದ್ದಾರೆ ಅದ್ರ ಬಗ್ಗೆ ಕೂಡ ವಿಚಾರಣೆ ನಡ್ತಾ ಇದೆ. ಆ ಅಕ್ಯೂಸ್ಡ್ ಜೊತೆಗೆ ಹೋಗಿರುವ ಒಂದು ವ್ಯಕ್ತಿ ಮತ್ತು ಅದು ಗಾಡಿ ಕೂಡ ಅದು ಪತ್ತೆ ಮಾಡಬೇಕಾಗುತ್ತದೆ ಮತ್ತು ಅಕ್ಯೂಸ್ಡನ್ನು ಕೂಡ ನನ್ನ ಪತ್ತೆ ಮಾಡಬೇಕಾಗಿರ್ತದೆ. ಈಗ ಫ್ಯಾಮಿಲಿ ಮೆಂಬರ್ಸ್ ಡೆತ್ ಆಗಿರುವ ಹುಡುಗಿನ ತಂದೆ ಮತ್ತು ತಾಯಿಗೂ ಕೂಡ ಸ್ವಲ್ಪ ನೋವು ಉಂಟಾಗಿರ್ತದೆ, ತಾಯಿಗೆ ಮತ್ತು ಗಾಯ ಉಂಟಾಗಿರ್ತದೆ. ಅದ್ರ ಬಗ್ಗೆ ನಮ್ಮ C E O incharge D C ಆಗಿರುವ ವರ್ಣಿತ್ ನೇಗಿ ಅವರು ಅವರ ಜೊತೆ ಮಾತಾಡಿದ್ದಾರೆ. ಮಾತಾಡಿಬಿಟ್ಟು ಮತ್ತು ಮೈಸೂರು ಕೆ ಆರ್ ಎಸ್ ಹಾಸ್ಪಿಟಲ್ಗೆ ಎಲ್ಲಿಂದು ಮುಂದಿನ ಚಿಕಿತ್ಸೆಗಾಗಿ ಅಲ್ಲಿ ಕಳಿಸುವುದಕ್ಕೆ ಅದಕ್ಕೂ ಮಾತನಾಡ ಮಾತನಾಡಿದ್ದೀವಿ. ಈಗ ನಮ್ಮ ಪೊಲೀಸರು ಕೂಡ ಜೊತೆಗೆ ಸೇಫ್ಟಿ ಮೆಷರ್ಗಾಗಿ ಅವರ ತಂದೆ ತಾಯಿ ಇರುವ ಜಾಗ ಮತ್ತು ಹಾಸ್ಪಿಟಲ್ ಪ್ರಿಮೈಸಸಲ್ಲಿ ಆರ್ಮ್ಡ್ ಗಾರ್ಡ್ ಹಾಕಿದ್ದೀವಿ. ಮತ್ತು ಮನೆ ಕಡೆ ಕೂಡ ಅಲ್ಲಿ ಸೂರ್ಲಬ್ಬಿ ಮನೆ ಅಮ್ಮಿ ಎಲ್ಲ ಸೂರ್ಲಬ್ಬಿ ಕಡೆ ಕೂಡ ಆರ್ಮ್ಡ್ ಗಾರ್ಡ್ ಹಾಕಿದ್ದೀವಿ. ಅಡಿಷ್ನಲ್ ಫೋರ್ಸ್ ಇಂಥ ಒಂದು ವ್ಯಕ್ತಿ, ಒಂದು ಕ್ರೂರ ಕೊಲೆ ಮಾಡಿರೋ ವ್ಯಕ್ತಿಯನ್ನು ಸ್ವಲ್ಪ ಸೇಫಾಗಿ ಉಳಿದ ಫ್ಯಾಮಿಲಿ ಮೆಂಬರ್ಸ್ ಯಾರಿಗೂ ಏನು ಸಮಸ್ಯೆ ಆಗಬಾರ್ದು ಅಂದ್ರೆ ಒಂದು ಉದ್ದೇಶದಿಂದ ಆರ್ಮ್ಡ್ ಫೋರ್ಸ್ಲಿಂದ ಒಂದು ಎಂಟರಿಂದ ಹತ್ತು ಜನವನ್ನು ಕೂಡ ನಾವು ಅಡಿಷ್ನಲ್ ಆಗಿ ಆರ್ಮ್ಡ್ ಫೋರ್ಸನ್ನು ಕೂಡ ಕಳಿಸ್ತಾ ಇದ್ದೀವಿ. ಅಲ್ಲಿ ಸುತ್ತಮುತ್ತ ಜನರಿಗೆ ಒಂದು ಕಾನ್ಫಿಡೆನ್ಸ್ ಬರಬೇಕಂತ ಉದ್ದೇಶದಿಂದ. ಇದರಲ್ಲಿ ಇಂಥ ಒಂದು ಕ್ರೂರ ಒಂದು ಕೊಲೆ ಆಗಿರುವುದು ಒಂದು ಸಮುದಾಯಕ್ಕೆ sending a wrong message. So ಇದು ಖಂಡಿತವಾಗಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಇದು ಕೊಲೆ ಪ್ರಕರಣ ದಾಖಲು ಮಾಡಿದ್ರು ಮಾತ್ರ ಅಲ್ಲ, ಇದು ಕನ್ ಹಂಡ್ರೆಡ್ ಪರ್ಸೆಂಟ್ ನಾವು ಈ ಕೇಸನ್ನು ನಾವು ಕನ್ವಿಕ್ಷನ್ ಮಾಡೋದಕ್ಕೆ ಮಾಡು ಮಾಡ್ತೀವಿ. ಲೀಗಲ್ ಆಗಿ ಉತ್ತಮವಾಗಿ ಒಳ್ಳೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇಟ್ಕೊಂಡು ಈ ಕೇಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಕನ್ವಿಕ್ಷನ್ ತಗೊಂಡು ಒಂದು ಸಮಾಜಕ್ಕೆ we want to send a strong message. ಇಂಥ ಒಂದು ಕೊಲೆ ಮಾಡೋ ವ್ಯಕ್ತಿಯು ಸಮುದಾಯದಲ್ಲಿ ಖಂಡಿತವಾಗಿ ಬದುಕೋದಕ್ಕೆ ಅವಕಾಶ ಇರಲ್ಲ, ಜೈಲಲ್ಲಿ ಅವರು ಇರಬೇಕಂದ್ರೆ ಒಂದು ಮೆಸೇಜನ್ನು ನಾವು ಖಂಡಿತವಾಗಿ ಕಳಿಸ್ತೀವಿ.